ಭಯಂಕರವಾದ ಮಳೆಗೆ ಸ್ವಾಗತ ಸುಸ್ವಾಗತ. ಮಳೆಗಾಲಕ್ಕೆ ಸ್ವಾಗತ ಸುಸ್ವಾಗತ. ಬರೋಬ್ಬರಿ ಆರು ತಿಂಗಳ ಕಾಲ ಮಳೆಯನ್ನೇ ಕಾಣುವಂತಹ ಮಲೆನಾಡು. ವರ್ಷದ ಆರು ತಿಂಗಳ ಕನ್ನ ಕಾಲ ಸಂಪೂರ್ಣವಾಗಿ ಮಳೆಯಿಂದಲೇ ಆವೃತವಾಗಿರುವಂತಹ ನಮ್ಮ ಮಲೆನಾಡು. ಎಂತಹ ಸುಂದರವಾದಂತಹ ಕ್ಷಣ, ಎಂತಹ ಸುಂದರವಾದಂತಹ ಹಳ್ಳಗಳು, ನದಿಗಳು, ಕೊಳ್ಳಗಳು, ಸ್ವಚ್ಛಂದ ಹಸಿರಿನಿಂದ ಕೂಡಿರುವಂತಹ ಪರಿಸರ, ಯಾವಾಗಲೂ ಶುದ್ಧ ಗಾಳಿಯನ್ನು ನೀಡುವಂತಹ ನಮ್ಮ ಮಲೆನಾಡು, ನಮ್ಮ ಮಲೆನಾಡಿನ ಯಲ್ಲಾಪುರ, ನಮ್ಮ ಮನೆಯ ತೋಟಕ್ಕೆ ಸ್ವಾಗತ. ಇಲ್ಲಿ ನೀವು ಹಳ್ಳವನ್ನು ನೋಡ್ಬೋದು. ಇಲ್ಲಿ ಸಹ ನಾವು ಮೀನು ಮತ್ತು ಕಪ್ಪೆಗಳನ್ನು ಸಹ ನೋಡ್ಬೋದು. ನೀವು ಕೇಳ್ತಾ ಇರ್ಬೋದು, ಕಪ್ಪೆಗಳ ಸೌಂಡು ಕೇಳ್ತಾ ಇದೆ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ, ಅದಕ್ಕೆ ಸ್ವಲ್ಪ ಕಡಿಮೆ ನೀರು ಕಾಣ್ತಾ ಇದೆ ನಮ್ಮ ಹಳ್ಳದಲ್ಲಿ. ಈ ಹಳ್ಳ ಇದೇ ರೀತಿ ಹಿಂಗೆ ಮುಂದುವರೆದು ಹಿಂಗೆ ಹೋಗ್ತಾ ಇದೆ ಹಳ್ಳ. ಹಳ್ಳವನ್ನು ನೀವು ನೋಡ್ಬೋದು ಗಾಯ್ಸ್. ಇದು ಯಾವ ಊರು ಅಂದರೆ ನಮ್ಮ ಯಲ್ಲಾಪುರದಿಂದ ಮಾಗೋಡುವಂತಹ ಪ್ರದೇಶ. ಹಿಂಗೆ ಹಳ್ಳ ಹೋಗ್ತದೆ. ಹಿಂಗೆ ಹಳ್ಳ ಹೋಗಿ ಇಲ್ಲಿ ಸ್ವಲ್ಪ ದೂರದಲ್ಲಿ ಇನ್ನೊಂದು ಹಳ್ಳ ಇದೆ, ಅಲ್ಲಿ ಸೇರ್ತದೆ. ಇದು ನಮ್ಮ ಮನೆಯ ಬ್ರಿಡ್ಜ್, ಇದು ನಮ್ಮ ಮನೆಯ ತೋಟ. ಇದು ಹಳ್ಳ ಗೈಸ್.